ಎಲ್ಲಿಟ್ಟಿದ್ದಾರೆ ಅಂದ್ರೆ ಅಮ್ಮ ದೇವತೆ ಅನ್ನೋದು ಎರಡು ಬಿಟ್ರೆ ಅವ್ರ ಬಾಯಲ್ಲಿ ಏನು ಬರಲ್ಲ. ಅದನ್ನ ರೆಕಾರ್ಡ್ ಮಾಡಿ ಕೇಳಿಸ್ತೀನಿ ನಾನು ನಿಮ್ಗೆ, ಕೇಳಿಸ್ತೀನಿ ಬೇಕಿದ್ರೆ.
Hello
ಇವಾಗ ಇದೆ ನನ್ನ ಹತ್ರ ರೆಕಾರ್ಡ್ ಅದು.
ಇಲ್ಲಿ ಸರ್ ಏನಂತಂದ್ರೆ,
ಅಷ್ಟು ಬೇಕಾದ್ರೆ ಪ್ರೂಫ್ ಕಾರ್ಡ್ ಕಳಿಸ್ತೀನಿ ನಾನು.
hello sir, hello sir.
ಹಾ ಮೇಡಮ್, ಏನಂತಂದ್ರೆ,
ಇಲ್ಲ, ಮಹೇಶ್ ಅವ್ರು ಮಾತಾಡ್ಲಿ, ಮಹೇಶ್ ಅವ್ರು ಮಾತಾಡ್ಲಿ.
ಹಾ ಮೇಡಮ್, ನಾನು ಬೆಳಿಗ್ಗೆ ಅವರು ಸ್ಟುಡಿಯೋದ ಇವ್ರಿಗೆ ಯಾರವರು ಯಾರು ಯೋಗ ಮಾಸ್ಟರ್ ಇದಾರಲ್ಲ ಅವ್ರಿಗೂ ಕಾಲ್ ಮಾಡಿದೆ, ಅವರು ಫೋನ್ ಪಿಕ್ ಮಾಡಿಲ್ಲ, ನಾಲ್ಕೈದು ಸರಿ ಮಾಡಿದೆ. ಆಮೇಲೆ ಹೆಗ್ಗದ್ದೆ ಸ್ಟುಡಿಯೋ ಅವ್ರಿಗೆ ನಾನೇ ಕಾಲ್ ಮಾಡ್ಬಿಟ್ಟು ವಾಲಂಟಿಯರ್ಗೆ ಹೇಳಿದೆ, ನಾನೊಂದು ಫಾರ್ಟಿ ಟೂ ಡೇಸ್ ಆಗಿದೆ ಸರ್, ನಾನು ಸೆಕೆಂಡ್ ಲೆವೆಲ್ ದೀಕ್ಷೆ ತಗೊಂಡಿದ್ದೀನಿ. ಫಸ್ಟ್ ದೀಕ್ಷೆ ತಗೊಂಡಾಗ ನಾನು ತುಂಬಾ ಎಕ್ಸ್ಪೀರಿಯನ್ಸ್ ಆಯ್ತು, ಆದ್ರೆ Reiki ಎಲ್ಲ ಸೆನ್ಸ್ ಆಯ್ತು. ಪ್ಲಸ್ ನನ್ನ ಕಸಿನ್ ಒಬ್ಬರಿಗೆ ಸ್ಟ್ರೋಕ್ ಪೇಷಂಟ್, ಅವ್ರಿಗೆ ಹೀಲಿಂಗ್ ಮಾಡ್ತಾ ಇದ್ದೀನಿ. ಸೊ ಏನಂತ ಅಂದ್ರೆ ಒಂದು thirty five forty percent cure ಆಗಿದೆ. ಆಮೇಲೆ ಇನ್ನೊಂದೇನಂತ ಅಂದ್ರೆ ವಾಟರ್ ಎನರ್ಜಿ, ವಾಟರ್ ಎನರ್ಜಿ ಅಂತೂ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗ್ತಾ ಇದೆ. ಸೊ ಹಾಗಾಗಿ ಎಷ್ಟು ಸ್ಟೇಜಸ್ ಇದೆ ಅದನ್ನೆಲ್ಲ ನಾನು ಡಾಕ್ಟರ್ ಗೀತಾ ಚಂದ್ರಶೇಖರ್ ಮೇಡಮ್ ಹತ್ರ ಕಲ್ತ್ಬಿಟ್ಟು ಆಮೇಲೆ ನಾನು ಯಾರ್ಯಾರಿಗೆ ಟ್ರೀಟ್ಮೆಂಟ್ ಮಾಡ್ತೀನೋ ಅವನ್ನೆಲ್ಲ ನಿಮ್ ಸ್ಟುಡಿಯೋಗೆ ಕರ್ಕೊ ಬರ್ತೀನಿ ಅಂತ ಅಂದ್ಬಿಟ್ಟು ಹೇಳಿದೀನಿ. ಇದೇ ಮಾತನ್ನ ನಾನು ಗಿರೀಶ್ ಸರ್ಗೂ ಬೆಳಿಗ್ಗೆ ಕಾಲ್ ಮಾಡಿ ಹೇಳಿದೆ. ಸೊ ಹಾಗಾಗಿ ನಿಮ್ಮ ಬಗ್ಗೆ ಯಾರು ಇಲ್ಲ ನಿಮ್ ಹಿಂದೆ ಅಂತ ಅಂದ್ಬಿಟ್ಟು ನೀವು ಏನು ಬೇಜಾರ ಮಾಡ್ಕೊಳ್ಳೋದಾಗ್ಲಿ ಇದಾಗ್ಲಿ ಏನು ಮಾಡ್ಕೊಳಕ್ ಹೋಗ್ಬೇಡಿ.
Thank you sir.
ಆ Reiki ಶಕ್ತಿ ಎಳ್ಕೊಂಡು ಹೋಗ್ತಾನೆ ಇರುತ್ತೆ. ಯಾಕಂದ್ರೆ ನಾನು ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಮಾಡಿದೀವಿ, ಆ ತಲೆ ಮೇಲೆ ಹೂವ ಇಡೋಣ ಅಂತಂದ್ರೆ ಎಲ್ಲೋ ದೇವಸ್ಥಾನಕ್ಕೆ ಹೋದಾಗ ಎಷ್ಟೋ ದೂರದಿಂದ ಹೋಗ್ಬಿಟ್ಟು ನಮಸ್ಕಾರ ಮಾಡ್ತಾರೆ ಎಲ್ಲರನ್ನು. ಆ ದೇವ್ರ ಮೇಲೆ ಹೂವ ಮಾಡ್ತೀನಿ ಅಂತ ಅಂದ್ರೆ ಆ ಭಕ್ತಿ ಹೇಗಿರ್ಬೇಕು. ಸೊ ಹಾಗಾಗಿ ಅದು ತುಂಬಾ ಶಕ್ತಿ ಪವರ್ಫುಲ್ ಮೇಡಮ್ ಅದು.
ಖಂಡಿತ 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 ಸೊ
ನಮ ನಮಸ್ತೆ ಗುರುಜಿ.
ಸೊ ಒಂದೊಂದೇ ಒಂದೊಂದೇ ನನಗೆ ಆಗ್ತಾ ಇದ್ದಂಗೆ ನಾನು ಎಕ್ಸ್ಪೀರಿಯನ್ಸ್ ಆನ್ ಪ್ರೂಫ್ ನಾನು ಒಂದ್ ದಿನ ತಗೊಂಡೋಗಿ ಇಡ್ತೀನಿ Madam ಎಲ್ಲಾನು.
thank you sir. ಇಲ್ಲ, ಅಂತವ್ರಿಗೆ ಒಂದು ನನ್ನ ಶಿಷ್ಯರು ಹೆಂಗಿರ್ಬೇಕು ಅಂದ್ರೆ ಅಂತವ್ರಿಗೆಲ್ಲ ಗುರುಗಳಾಗೋ ತರ ಇರ್ಬೇಕು.
ಸಮಾಜ.
ಸೊ ಅದು ನನ್ನ ಆಸೆ ಇದೆ. ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಹೇಳಿ ಹೇಳಿ ಸರ್.
ಆಶೀರ್ವಾದ ಇದ್ರೆ ಅದು ಆಗುತ್ತೆ ಬಿಡಿ ಮೇಡಮ್.
ಹಲೋ ಗುರುಜಿ.
ಖಂಡಿತ.
ಅನ್ನಪೂರ್ಣೇಶ್ವರಿ ಆಶೀರ್ವಾದ ನೀ.
ಹಲೋ ಗುರುಜಿ.